ನಮಸ್ಕಾರ ರೈತ ಬಾಂಧವರಿಗೆ. ಇವತ್ತು ನಾವು ಗದಗ್ ಜಾನುವಾರ ಮಾರುಕಟ್ಟೆ ಸಂತೆಯಲ್ಲಿ ಇದ್ದೇವೆ. ಇವತ್ತು ಗದಗ ಜಾನುವಾರ ಮಾರುಕಟ್ಟೆ ಸಂತೆ ಪ್ರತಿ ಶನಿವಾರಕ್ಕೊಮ್ಮೆ ನಡೆಯುತ್ತದೆ. ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಗದಗ್ ಮಾರುಕಟ್ಟೆಯಲ್ಲಿ ಜವಾರಿ ಹಾಗೂ ಅಮೃತ್ ಮಹಲ್ ಮತ್ತು ಹಳ್ಳಿಕಾರ್ ತಳಿಗಳು ಮಾರುಕಟ್ಟೆಯಲ್ಲಿ ಬರುತ್ತವೆ. ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥದ್ದು ನಮ್ಮದು ಜವಾರಿ ತಳಿ. ಇದು ಎತ್ತುಗಳ ಸಂತೆ. ಆ ಕಡೆ ಇದ್ರ ಬಾಜು ಆಕಳು, ಎಮ್ಮೆ ಸಂತೆ ನಡೀತಿದೆ. ಅದು ಒಂದ್ ಸ್ವಲ್ಪ ವೀಕ್ಷಣೆ ನೋಡೋದು. ಇದು ಈ ಕಡೆ ಇವಾಗ ಆಕಳುಗಳ ಸಂತೆ. ಜರ್ಸಿ, HF, ಜವಾರಿ, ನಾನಾ ಬಗೆಯ ತಳಿಗಳು ಬರ್ತಾವೆ ಇಲ್ಲಿ. ಇದು ನಮ್ ಜವಾರಿ ತಳಿ ಇದು. ನೀವು ನೋಡ್ತಾ ಇರಬಹುದು. ಇದು ಆಕಳ ಮಾರುಕಟ್ಟೆ ಸಮಿತಿ. ಆ ಕಡೆ ಬಾಜು ಎತ್ತುಗಳ ಸಂತೆ, ಈ ಕಡೆ ಬಾಜು ಆಕಳುಗಳ ಸಂತೆ. ಎಮ್ಮೆಗಳು ಸಹ ಸಿಗುತ್ತವೆ ಇಲ್ಲಿ. ಪ್ರತಿ ಶನಿವಾರಕ್ಕೊಮ್ಮೆ ನಡೀತೈತಿ ಇದು. ಪ್ರತಿ ಶನಿವಾರ. ಇವೆಲ್ಲ ಒಳ್ಳೆ ತಳಿಗಳು ಇವು. ಇದು ನಮ್ದು ಚಪ್ಪು ತಳಿ ಇದು.
ನೋಡೋಣ, ಇಲ್ಲಿ ಮಾತಾಡ್ಸೋಣ, ಮಾರ್ಕೆಟ್ ಪ್ರೈಸ್ ಏನಂತಂದು ತಿಳ್ಕೊಳೋಣ. ಹೋರಿ. ಇಲ್ಲಿ ವ್ಯಾಪಾರ ಮುಗಿದಿರ್ತಕ್ಕಂತ ಜಾನುವಾರುಗಳನ್ನು ಅದು ಹೂಡ್ಲಿಕ್ಕೆ ತರ್ತಾರೆ ಇಲ್ಲಿ. ಎರಡು ಕಡೆ ಎಳ್ತಾ ಬರೋಬ್ಬರಿ ಅದಾವಿಲ್ಲ ಅಂತಂದು ಟೆಸ್ಟ್ ಮಾಡ್ಲಿಕ್ಕೆ ಬರ್ತಾರೆ. ನೋಡ್ತಾ ಇರ್ಬೋದು ನೀವು ಇವಾಗ. ಇಲ್ಲಿ ವ್ಯಾಪಾರ ಮುಗಿಸ್ಕೊಂಡಿದ್ದಾರೆ. ವ್ಯಾಪಾರ ಮುಗಿಸ್ಕೊಂಡು ಹೂಡ್ಲಿಕ್ಕೆ ಬಂದಿದ್ದಾರೆ ಇಲ್ಲಿ. ಇಲ್ಲಿ ಹೂಡಿ ನೋಡ್ಕೊಂತಿದ್ದಾರೆ. ಅವ್ರಿಗೆ ಮನಸ್ಸಿಗೆ ಬಂತಂದ್ರ ವ್ಯಾಪಾರ ಮುಗಿತಾವು. ಜಾನುವಾರುಗಳ ಮಾರುಕಟ್ಟೆ ಸಮಿತಿ, ಗದಗ್. ಎಷ್ಟಕ್ಕಾಗ್ಯಾವ್ರಿ ಯಜಮಾನ್ರಿ? ಹೋರಿ, ಎಷ್ಟಕ್ಕಾದವ್ರಿ?
ಅವು 71 ತೆಗೆವ್ರಿ.
71ಕ್ಕೆ. ಯಾವ್ರಿ? ಅಬ್ಬಿಗೇರಿ. ಇವು 71,000ಕ್ಕೆ ಆಗಿದಾವಂತೆ. ಅಬ್ಬಿಗೇರಿ ಅಂತ ಇವು.